Hello friends, good evening. ಇವತ್ತು ನಾನು ಬೆಲ್ಲದ ಹಣ್ಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಹಣ್ಣು ನಿಮಗೆಲ್ಲ ಗೊತ್ತೇ ಇರುತ್ತದೆ, ನೀವು ಚಿಕ್ಕ ಮಕ್ಕಳಲ್ಲಿ ತಿಂದೇ ಇರ್ತೀರ. ಈಗ ಇದು ತುಂಬ ರೇರ್ ಅಂದ್ಕೊತೀನಿ, ಜಾಸ್ತಿ ಕಾಣಿಸ್ತಾ ಇಲ್ಲ. ಈ ಹಣ್ಣು ನಿಮ್ಗೆ ಗೊತ್ತೇ ಇದೆ, ಇದು ಕಣ್ಣು ಬಣ್ಣದಲ್ಲಿರುತ್ತೆ ಮತ್ತು ಬ್ರೌನ್ ಕಲರ್ ಇರುತ್ತೆ. ಹೊರಗಡೆ ಅಂತೂ ಗಟ್ಟಿಯಾಗಿ ಚಿಪ್ಪಿರುತ್ತೆ, ಒಳಗೆ ತಿಂದರೆ ಸಿಹಿ ಮತ್ತು ಹುಳಿ ಎರಡು ಮಿಶ್ರಿತವಾಗಿರುತ್ತದೆ. ಇದು ಕೃಷಿ ಜಾಗ್ರನ್ ಲೇಖನಗಳಲ್ಲಿ ಇದನ್ನು ಹೆಲ್ತ್ ಫ್ರೂಟ್ ಅಂತ ಕರೀತಾರೆ. ನಮ್ಮ ಊರಿನಲ್ಲಿ ಇದನ್ನು ಬೆಲ್ಲದ ಕಾಯಿ ಅಥವಾ ಬೆಲ್ಲದ ಹಣ್ಣು ಅಥವಾ Wood Apple ಅಂತ ಕರೀತಾರೆ. ಇದು ಬಿಸಿಲಿನಲ್ಲಿ ತಂಪು ಕೊಡುವ ಶಕ್ತಿದಾಯಕ ಹಣ್ಣು. ಇದರ ಬೆನಿಫಿಟ್ಸ್ ಬಂದು ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ಕಾನ್ಸ್ಟಿಪೇಷನ್ಗೆ ಕಡಿಮೆ ಮಾಡುತ್ತದೆ ಮತ್ತು ಲಿವರ್ ಮತ್ತು ಮೂತ್ರಪಿಂಡ ಡಿಟ್ಯಾಕ್ಸ್ ಮಾಡುತ್ತದೆ. ಈ ಹಣ್ಣು ತಿನ್ನುವುದರಿಂದ ಫ್ರೆಂಡ್ಸ್ ಇಮ್ಯುನಿಟಿ ಹೆಚ್ಚಿಸುತ್ತದೆ ಮತ್ತು ಜ್ವರ ಮತ್ತು ಕೆಮ್ಮು ಇದ್ದರೆ ಅದನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ಹೃದಯ ಆರೋಗ್ಯ ಕಾಪಾಡುತ್ತದೆ. ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಚರ್ಮಕ್ಕೆ ಗ್ಲೋ ಕೊಡುತ್ತದೆ, ದೇಹವನ್ನು ತಂಪಾಗಿಸುತ್ತದೆ ಬಿಸಿಲಿನಲ್ಲಿ ನ್ಯಾಚುರಲ್ ಕೂಲೆಂಟಾಗಿ. ನೀವು ಈ ಹಣ್ಣನ್ನು ತಿಂದಿದ್ರೆ ನಿಮ್ಮ ಕಮೆಂಟನ್ನು ಅನಿಸಿಕೆಗಳಲ್ಲಿ ಹಂಚಿಕೊಳ್ಳಿ ಫ್ರೆಂಡ್ಸ್. ಈ ಹಣ್ಣನ್ನು ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.